ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಯಾವ ಥರ ಫೀಲಿಂಗ್ಸ್ ಆಗ್ತಾ ಉಂಟು ನಿಮ್ಮ ಬಗ್ಗೆ ಅನ್ನೋದನ್ನು ನೋಡುವ. ಅದು ನಿಮ್ಮ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಪ್ರೇಮಿ ಆಗಿರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳೋದು ಮುಖ್ಯ ಆಗಿರುತ್ತೆ. ಇಲ್ಲಿ ಅವರು ನಿಮ್ಮ ಜೊತೆ ಇರಬಹುದು ಅಥವಾ ನೀವಿಬ್ಬರು ಸಪರೇಷನಲ್ಲಿ ಇರಬಹುದು, ದೂರ ಆಗಿರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಅಥವಾ ನಿಮ್ಮ ಜೊತೆ ಇದ್ರೂ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ನಿಮಗೆ ಮನಸ್ಸಿನಲ್ಲಿ ನೂರಾರು ಆಲೋಚನೆಗಳು ಬರ್ತಾ ಇರುತ್ತೆ. ಯಾಕೆ ನನ್ನ ಲೈಫಲ್ಲಿ ಹೀಗಾಯಿತು, ಏನಕ್ಕೆ ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಈ ಥರ ನಡ್ಕೊಳ್ತಾ ಇದ್ದಾರೆ, ನಾನೇನು ತಪ್ಪು ಮಾಡಿಲ್ಲ, ಏನಕ್ಕೆ ಈ ಪ್ರೀತಿಯಲ್ಲಿ ಇಷ್ಟು ನೋವು ನನಗೆ, ಏನಾಗ್ತಾ ಉಂಟು ನನ್ನ ಲೈಫಲ್ಲಿ, ಅವರು ರಿಟರ್ನ್ ಬರ್ತಾರಾ, ನಮ್ಮ ರಿಲೇಷನ್ಶಿಪ್ಪು ಮೊದಲಿನ ಥರ ಆಗುತ್ತಾ? ಸೊ ಇದಕ್ಕೆಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ನಿಮಗೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja, ನೀವು ಬಯಸಿದ ಅವರ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಹಾಗೆಯೇ ನಿಮ್ಮ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳು ಇರ್ಬೋದು, ಸೊ ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು ಪ್ರಾರ್ಥನೆ ಮಾಡುವಾಗ. ಸೊ ಅವರನ್ನು ನೆನಪು ಮಾಡಿಕೊಂಡು ಈ ಎರಡು ಹೂವಿನಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ, ನಾನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೆಯ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಮೇಲ್ನೋಟಕ್ಕೆ ನೋಡುವಾಗ ಅಂಥದ್ದೇನು ಸಮಸ್ಯೆ ಕಾಣಿಸಲ್ಲ. ಬಟ್ ಅವರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೋಡಿ ಅವರ ಮನಸ್ಸಿನಲ್ಲಿ ಏನು ಅಷ್ಟು ಗೊಂದಲ ಇಲ್ಲ. ಬಟ್ ಇಲ್ಲಿ ಪ್ರಾಬ್ಲಮ್ ಅಂದರೆ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಪ್ರಾಬ್ಲಮ್ ಉಂಟು. ಥರ್ಡ್ ಪಾರ್ಟಿ ಅಂದರೆ ಅದು ನಿಮ್ಮ ವ್ಯಕ್ತಿಗೆ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಇರ್ಬೋದು, ಅಥವಾ ಅವರ ಪ್ರೆಷರ್ ಇರ್ಬೋದು ಥರ್ಡ್ ಪಾರ್ಟಿಯದ್ದು. ಮತ್ತು ಥರ್ಡ್ ಪಾರ್ಟಿ ಅಂದರೆ ಅವರ ಮನೆಯವರು ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಥರ್ಡ್ ಪಾರ್ಟಿಯಾಗಿ ಇಲ್ಲಿ ಕಾಡುತ್ತೆ. ಕೆಲವೊಂದು ಸಲ ಅವರಿಗೆ ಮನೆಯವರೇ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಅನಿಸುತ್ತೆ. ಅಂದರೆ ಮನೆಯವರಿಗೇನೆ ನಾನು ಅವರನ್ನೇ ಆಯ್ಕೆ ಮಾಡ್ಕೊಳ್ಬೇಕು, ಈ ಪ್ರೀತಿಯನ್ನು ಇಲ್ಲಿಗೆ ಸ್ಟಾಪ್ ಮಾಡುವ, ಅಥವಾ ಇದು ಇರಲಿ ಬಟ್ ನಾನು ಮನೆಯವರೇ ಹೇಳಿದ ಥರನೇ ಕೇಳಬೇಕು ಅನ್ನುವ ದ್ವಂದ್ವ ಮನಸ್ಥಿತಿ ಕೂಡ ಉಂಟು.
ಆದರೆ ನಿಮಗೆ ಮೋಸ ಮಾಡಬೇಕು ಅನ್ನುವ ಮನಸ್ಥಿತಿ ಇಲ್ಲ. ಒಂದು ಕಡೆ ಅವರು ಫ್ಯಾಮಿಲಿಯನ್ನು ಆಯ್ಕೆ ಮಾಡ್ಕೊಳ್ಬೇಕಾ, ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಬೇಕಾ ಅಂತ ಗೊತ್ತಿಲ್ಲ. ಹಾಗಾಗಿ ಅವರು ಸ್ವಲ್ಪ ಮೌನಿಯಾಗಿದ್ದಾರೆ. ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ನೀವೇನು ಹೇಳಿದ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ. ಅದು ನೀವು ಕಾಲ್ ಮಾಡಿದ್ರೂ ಅಷ್ಟೇ, ಅವರಾಗಿ ಒಂದು ಕಾಲ್ ಮಾಡಲ್ಲ. ಮಾಡಿದ್ರೂ ಏನೇ ಒಂದು ಕಾರಣ ಇದ್ದರೆ ಮಾತ್ರ ಮಾಡ್ತಾರೆ. ಅಥವಾ ನೀವು ಮಾಡಿದ್ರೂ ಸರಿಯಾಗಿ ಮಾತನಾಡಲ್ಲ, ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ. ಅವರಿಗೇನೆ ಏನಾಗ್ತಾ ಉಂಟು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮತ್ತು ಕೆಲವರಿಗೆ ಇಲ್ಲಿ ಫಿನಾನ್ಷಿಯಲ್ ಸಿಚುಯೇಷನ್ ಅಷ್ಟು ಕರೆಕ್ಟಾಗಿಲ್ಲ. ಅಂದರೆ ಅವರಿಗೆ ಅವರದ್ದೇ ಆದಂತಹ ಸಮಸ್ಯೆಗಳುಂಟು, ಫ್ಯಾಮಿಲಿ ಉಂಟು, ಅವರನ್ನು ನೋಡ್ಕೊಳ್ಬೇಕು. ಆದರೆ ಇಲ್ಲಿ ಒಂದು ಅವರು ರಿಸ್ಕ್ ತಗೊಂಡ್ರೆ ಎಲ್ಲನೂ ಸರಿಯಾಗುತ್ತೆ. ಅವರು ಕನ್ಫ್ಯೂಷನಲ್ಲಿದ್ದಾರೆ, ಅವರು ಒಂದು ಕ್ಲಾರಿಟಿಗೆ ಬರಬೇಕಾಗುತ್ತೆ. ಏನಕ್ಕಂದರೆ ಕೆಲವೊಂದು ಸಲ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮನೆಯವರ ಮಾತಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಮನೆಯವರ ಏನು ಹೇಳ್ತಾರೆ ಆ ಥರ ನಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಪುನಃ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಆಲೋಚನೆ ಮಾಡ್ತಾರೆ ಫ್ಯೂಚರ್ ಬಗ್ಗೆ. ಕರೆಕ್ಟಾಗಿ ಏನೂ ನಿರ್ಧಾರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಅವರಿಗೆ ಏನು ಮಾಡಬೇಕು, ಏನು ಬಿಡಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ನೀವು ಅವರಿಗೆ ಪದೇ ಪದೇ ಯಾವುದೇ ಒಂದು ವಿಷಯದ ಬಗ್ಗೆ ಇರಿಟೇಷನ್ ಮಾಡಬೇಡಿ. ಆದಷ್ಟು ಈ ರಿಲೇಷನ್ಶಿಪ್ಪನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡಿಕೊಂಡು ಹೋಗಿ. ಏನಕ್ಕಂದರೆ ಅವರಿಗೆ ಒಂದು ಕ್ಲಾರಿಟಿ ಸಿಗಬೇಕು. ಅವರಿಗೆ ಕ್ಲಾರಿಟಿ ಸಿಕ್ಕಿದರೆ ಮಾತ್ರ ಅವರು ರಿಲೇಷನ್ಶಿಪ್ಪಲ್ಲಿ ಏನಾದರೂ ಒಂದು ಮುಂದೆ ಹೆಜ್ಜೆಯನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅಂದ್ಕೊಳ್ಬೋದು ನನಗೆ ಯಾಕೆ ಹೀಗೆ ಆಗ್ತಾ ಉಂಟು ಅಂತ. ಕೆಲವೊಂದು ಪ್ರೀತಿಯಲ್ಲಿ ಈ ಥರ ಆಗುತ್ತೆ. ಅಂದರೆ ಕೆಲವೊಂದು ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧಗಳಿರುತ್ತೆ. ಅಥವಾ ಅವರು ಏನು ನೀವು ಏನು ಅವರ ಲೈಫಲ್ಲಿ ಇರುತ್ತೆ, ಅವರು ಏನು ಲೆಸನ್ಸ್ ಕಲಿಬೇಕು ಅಂತ ಇರುತ್ತೆ. ಸೊ ಅದೆಲ್ಲ ಕಲ್ತಾದ ನಂತರ ಮಾತ್ರ ನಿಮ್ಮನ್ನು ಬಂದು ಸೇರಲಿಕ್ಕೆ ಆಗುತ್ತೆ ಅವರಿಗೆ. ಸೊ ಆ ಥರ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು, ಅದು ಕೂಡ ಕ್ಲಿಯರ್ ಆಗಬೇಕು. ನಿಮ್ಮ ಹುಡುಗ ಹುಡುಗಿ ಇರ್ಬೋದು, ಅವರ ಮನಸ್ಸು ಕೂಡ ಸರಿಯಾಗಬೇಕು. ಅಂದರೆ ಇಲ್ಲಿ ಅವರ ರಿಸ್ಕ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ನೀವು ಇಂಪಾರ್ಟೆನ್ಸ್, ಅವರ ಮನೆಯವರು ಇಂಪಾರ್ಟೆನ್ಸ್, ಥರ್ಡ್ ಪಾರ್ಟಿ ಕೂಡ ಇಂಪಾರ್ಟೆಂಟ್ ಇದ್ದಾರೆ. ಸೊ ಹಾಗಾಗಿ ಅವರು ಒಂದು ಏನು ನಿರ್ಧಾರವನ್ನು ತಗೊಳ್ಳಿಕ್ಕೂ ಆಗ್ತಾ ಇಲ್ಲ. ಬಟ್ ತಗೊಳ್ತಾರೆ ಖಂಡಿತವಾಗಿಯೂ. ವೆಯ್ಟ್ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಮತ್ತು ನಿಮಗೆ ಮೋಸ ಮಾಡಬೇಕು ಅನ್ನುವ ಮನಸ್ಥಿತಿ ಇಲ್ಲ. ಆದ್ರೂ ಅವರಿಗೆ ಏನಾಗ್ತಾ ಉಂಟು, ಏನು ಮಾಡೋದು ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಇದಕ್ಕೋಸ್ಕರ ನೀವು ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ಅವರು ಚೇಂಜ್ ಆಗ್ತಾರೆ. ಅವರ ಮನಸ್ಸಿಗೆ ಈ ಟೈಮು ಇದೇ ಥರ ಇರಲ್ಲ, ಅವರು ಚೇಂಜ್ ಆಗ್ತಾರೆ, ಅವರ ಮನಸ್ಸು ಕೂಡ ಪರಿವರ್ತನೆ ಆಗುತ್ತೆ. ಇವತ್ತು ನಾನು ಹೇಳಿದ್ದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ, ನಿಮಗೆ ಗೊತ್ತಿರುತ್ತೆ ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ಏನಾಗ್ತಾ ಉಂಟು, ಸ್ವಲ್ಪ ಆದರೂ ನಿಮಗೆ ಅವರ ಬಗ್ಗೆ ಗೊತ್ತಿರುತ್ತೆ. ಅದರ ಮೇಲೆ ಕನ್ಸಿಡರ್ ಮಾಡಿ ಪ್ರಾರ್ಥನೆ ಮಾಡಿರ್ತೀರಾ. ಸೊ ಹಾಗಾಗಿ ನಿಮಗೆ ವಿಡಿಯೋ ನೋಡುವಾಗ ಹೌದು ಇದು ನನಗೆ ಅನ್ವಯ ಆಗುತ್ತೆ, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಅದರ ಮೇಲೆ ನೀವು ಇದನ್ನು ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಪ್ರೇಯರ್ ಟೈಮಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ಅವರು ನಿಮ್ಮನ್ನೇ ಆಯ್ಕೆ ಮಾಡಲಿ, ಏನಾದರೂ ಸಮಸ್ಯೆ ಇದ್ದರೆ ಅದು ಕೂಡ ಸರಿಯಾಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಆ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ಇಲ್ಲಿ ಈ ಪ್ರೀತಿಯಲ್ಲಿ ಕೆಲವೊಂದು ಸಲ ನೋವುಂಟು, ದುಃಖ ಉಂಟು. ಅಂದರೆ ಕೆಲವೊಂದು ಸಲ ಅವ್ರು ಏನು ಮಾಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ ಅನ್ನೋದೇ ಗೊತ್ತಾಗಲ್ಲ. ತುಂಬ ಖುಷಿ ಖುಷಿಯಾಗಿರ್ತೀರ, ಸಡನ್ನಾಗಿ ಬ್ರೇಕಪ್ ಆಗುತ್ತೆ, ಜಗಳ ಆಗುತ್ತೆ, ಸಪರೇಷನ್ ಆಗುತ್ತೆ. ಒಮ್ಮೆಲೆ ಸಿಟ್ಟು ಮಾಡ್ಕೊಳ್ತೀರಾ ಇಬ್ಬರು, ಜಗಳ ಆಗುತ್ತೆ. ಜಗಳ ಆಗಲಿಕ್ಕೆ ದೊಡ್ಡ ದೊಡ್ಡ ವಿಷಯ ಏನಾಗಬೇಕು ಅಂತ ಇಲ್ಲ, ಸಣ್ಣ ಪುಟ್ಟ ವಿಷಯಕ್ಕೇನೆ ಜಗಳ ಮಾಡ್ಕೊಳ್ತೀರಾ. ನೋಡಿ, ಇಲ್ಲಿ ಕೆಲವರು ಒಟ್ಟಿಗೆ ಇರ್ಬೋದು, ಆದರೆ ಈ ರಿಲೇಷನ್ಶಿಪ್ಪು ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದ್ದ ಥರ ಇಲ್ಲ. ಅವಾಯ್ಡ್ ಮಾಡ್ತಾ ಇರ್ಬೋದು ಅವರು ನಿಮ್ಮನ್ನು. ಕೆಲವೊಂದು ಸಲ ನಿಮ್ಮ ಜೊತೆ ಅವರು ರೀಕನೆಕ್ಟ್ ಆಗಬೇಕು ಅಂದರೆ ಯಾರು ಸಪ್ರೇಷನಲ್ಲಿದ್ದಾರೆ, ಬ್ರೇಕಪ್ ಆಗಿದ್ದೀರಿ ಅಂದ್ಕೊಳ್ತಾರೆ. ಆದರೆ ಪುನಃ ಈ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಸಮಸ್ಯೆ ಆಗಿಬಿಟ್ರೆ ಅಥವಾ ಯಾಕೋ ನಮಗೆ ಇವರಿಗೆ ಸರಿ ಬರಲ್ಲ ಅಂತ ಮನಸ್ಸಿನಲ್ಲಿ ಭಾವನೆ ಬರುತ್ತೆ. ಪ್ರೀತಿ ಇದ್ರೂ ಪ್ರೀತಿಯನ್ನು ತೋರಿಸಲಿಕ್ಕೆ ಆಗಲ್ಲ. ಅಂದರೆ ಪ್ರೀತಿಯಲ್ಲಿ ತುಂಬ ನೋವುಂಟು, ದುಃಖ ಉಂಟು. ಅಂದರೆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗಬೇಕು, ಅದು ಇಲ್ಲ ಅವರಿಗೆ. ಹಾಗಾಗಿ ತುಂಬ ನಿರಾಶೆ ಆಗಿದೆ. ಈ ಪ್ರೀತಿಯೇ ಸಾಕು, ಈ ಪ್ರೀತಿಯಲ್ಲಿ ನನಗೆ ನೋವೇ ಬರೀ, ನಾನು ಮತ್ತೆ ಎಲ್ಲ ಸರಿ ಮಾಡಬೇಕು ಅಂದ್ಕೊಂಡ್ರು ಎಲ್ಲಿ ನನ್ನ ಲೈಫು ಅಲ್ಲಿ ಪುನಃ ಅಂಧಕಾರ ಬಂದುಬಿಡುತ್ತೋ, ನೋವು, ದುಃಖ, ಕಣ್ಣೀರು ಅಂತ ಅಂದ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರು ಸ್ವಲ್ಪ ರೀಕನೆಕ್ಟ್ ಆಗೋದು ಲೇಟ್ ಆಗಬಹುದು. ಇಲ್ಲಿ ಯಾರು ಸೆಪ್ರೇಷನಲ್ಲಿದ್ದೀರಾ, ಬ್ರೇಕಪ್ಪಲ್ಲಿದ್ದೀರಾ, ಯಾವಾಗಲೂ ಪ್ರೀತಿ ಸ್ಟ್ರಾಂಗ್ ಆಗಿರಬೇಕು. ಬಟ್ ಇಲ್ಲಿ ಪದೇ ಪದೇ ಜಗಳ ಆಗ್ತಾ ಇರುತ್ತೆ. ಒಬ್ಬರ ಮಾತಿಗೆ ಒಬ್ಬರು ರೆಸ್ಪೆಕ್ಟ್ ಕೊಡಲ್ಲ, ಪದೇ ಪದೇ ಜಗಳ ಆಗ್ತಾ ಇರುತ್ತೆ. ಒಬ್ಬರ ಖುಷಿಯನ್ನು ನೋಡಿ ಇನ್ನೊಬ್ಬರು ಖುಷಿ ಪಡುವಂತಹ ಪರಿಸ್ಥಿತಿ ಇದ್ರೂ ಅದು ತಾತ್ಕಾಲಿಕ ಆಗಿರುತ್ತೆ. ಇಲ್ಲಿ ಬರೀ ನೋವು ಅನ್ನೋದು ನಿಮ್ಮ ವ್ಯಕ್ತಿಯ ಭಾವನೆ. ಭಯ ಕೂಡ ಆಗ್ತಾ ಉಂಟು ಅವರಿಗೆ, ಏನು ಮಾಡಬೇಕು, ರೀಕನೆಕ್ಟ್ ಆಗಬೇಕಾ, ಎಲ್ಲವನ್ನು ಸರಿ ಮಾಡಬೇಕಾ ಅಂದರೆ ಇಲ್ಲಿ ನಿಮ್ಮಿಬ್ಬರ ಮಿಡ್ಲಲ್ಲಿ ಕೆಲವೊಂದು ವಿಷಯಕ್ಕೆ ವಾದ ವಿವಾದಗಳು ನಡೆದಿರ್ಬೋದು, ಮನಸ್ಸಿಗೆ ನೋವಾಗಿರ್ಬೋದು ನಿಮ್ಮ ವ್ಯಕ್ತಿಗೆ. ನೀವೇನೋ ಒಂದು ತಮಾಷೆಗೆ ಹೇಳಿದ್ರು ಅದು ಸೀರಿಯಸ್ ಆಗಿ ಅವರು ಕನ್ಸಿಡರ್ ಮಾಡಿರ್ಬೋದು. ನಿಮ್ಮ ವ್ಯಕ್ತಿಯ ಮನಸ್ಸು ಹೀಲ್ ಆಗಬೇಕು. ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅವರಿಗೆ ಒಂದು ನಂಬಿಕೆ ಬರಬೇಕು, ಪ್ರೀತಿಯಲ್ಲಿ ನನಗೆ ಖುಷಿ ಸಿಗುತ್ತೆ, ಸಂತೋಷ ಇರುತ್ತೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಂದ ನನಗೆ ಖುಷಿ ಸಿಗುತ್ತೆ, ನಾವಿಬ್ಬರು ಚೆನ್ನಾಗಿರ್ತೇವೆ ಎಲ್ಲ ಪ್ರೇಮಿಗಳ ಥರ. ನಮ್ಮಿಬ್ಬರ ಮಧ್ಯೆ ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ಅದನ್ನು ನಾವಿಬ್ಬರು ಸಾಲ್ವ್ ಮಾಡ್ತೇವೆ, ನನಗೆ ಅವರು, ಅವರಿಗೆ ನಾನು ಸಪೋರ್ಟಿವ್ ಆಗಿರ್ತೇವೆ ಅನ್ನುವ ಮನಸ್ಥಿತಿ ಬರಬೇಕು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ಅವರಿಗೆ ಯಾಕೋ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಮನಸ್ಸಿಗೆ ನೋವಾಗಿದೆ. ನೀವು ಬೇಕಂತ ನೋವು ಮಾಡಲ್ಲ, ಅಥವಾ ಅವರು ಕೂಡ ಏನು ಬೇಕಂತ ದೂರ ಆಗಿಲ್ಲ. ಇಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಿಮ್ಮಿಬ್ಬರ ಮಧ್ಯೆ ಕೆಲವರ ಮಧ್ಯೆ ಏಜ್ ಗ್ಯಾಪ್ ಇರ್ಬೋದು, ಅಥವಾ ನೀವು ಸ್ವಲ್ಪ ಚೈಲ್ಡಿಶ್ ಥರ ಬಿಹೇವಿಯರ್ ಮಾಡಬಹುದು. ಅಂದರೆ ಏನು ಆಲೋಚನೆ ಮಾಡದೆ ಕೆಲವರು ಮಾತನಾಡ್ತಾರೆ. ಸೊ ಅದು ಏನಾಗುತ್ತೆ ಅಂತ ಅವರಿಗೆ ಗೊತ್ತಾಗಲ್ಲ, ಆ ಥರ ಆಗಿರ್ಬೋದು. ಎಲ್ಲ ಸಂದರ್ಭದಲ್ಲೂ ಮೆಚೂರಾಗಿ ಮಾತನಾಡಲಿಕ್ಕೆ ಆಗದೇ ಇರಬಹುದು. ನೀವು ನಿಮಗೆ ಏನು ಸರಿ ಅನಿಸುತ್ತೆ ಅದನ್ನು ಹೇಳಿರಬಹುದು, ಅದು ಅವರಿಗೆ ಬೇರೆ ರೀತಿಯ ಅರ್ಥ ಆಗಿರಬಹುದು. ಇವರು ನಮ್ಮ ಎದುರಿಗೇನೆ ಹೀಗೆ, ನನ್ನ ಎದುರಿಗೇನೆ ಹೀಗೆ ಹೇಳಿದವರು ನಮ್ಮ ಹಿಂದೆ ಹೇಗಿರ್ತಾರೆ, ಇವರು ನನಗೆ ಎಂಟೈರ್ ಲೈಫು ನನ್ನ ಜೊತೆ ಇರ್ತಾರಾ, ಇವರು ನನ್ನನ್ನು ನನ್ನ ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಳ್ತಾರಾ, ನಮ್ಮಿಬ್ಬರ ಮಧ್ಯೆ ಸಮಸ್ಯೆ ಬಂದಾಗ ಇವರು ಈ ಥರ ಬಿಹೇವಿಯರ್ ಮಾಡಿದರೆ ಹೇಗೆ, ತುಂಬ ಆಲೋಚನೆ ಮಾಡ್ತಾರೆ ಅವರು. ಅಂದರೆ ನೀವು ಆ ಪರಿಸ್ಥಿತಿಯಲ್ಲಿ ಮಾತನಾಡಿದ್ದು ಅವರು ಮುಂದಿನ ಭವಿಷ್ಯವನ್ನು ಕೂಡ ತಾಳೆ ಹಾಕಿ ನೋಡ್ತಾರೆ. ಸೊ ಆ ಥರ ಆಗಿಬಿಟ್ಟು ಇಲ್ಲಿ ಕೆಲವೊಂದು ಸಮಸ್ಯೆ ಇರುತ್ತೆ. ಒಮ್ಮೆ ಚೆನ್ನಾಗಿರ್ತಾರೆ, ಪುನೊಂದು ಸೆಕೆಂಡಲ್ಲಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗುತ್ತೆ. ಕೆಲವೊಂದು ಸಲ ಅದು ವಿಪರೀತಕ್ಕೆ ಹೋಗುತ್ತೆ, ಚಿಕ್ಕ ಚಿಕ್ಕ ವಿಷಯಗಳೇ ಸಾಕು ಜಗಳ ಮಾಡಲಿಕ್ಕೆ. ಹಾಗಾಗಿ ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಒಂದು ಕ್ಲಾರಿಟಿ ಸಿಗಬೇಕು. ಇವರನ್ನು ನಾನು ಪ್ರೀತಿ ಮಾಡಿ ನೆಕ್ಸ್ಟ್ ಲೈಫಲ್ಲಿ ಏನಾದರೂ ಒಂದು ಡಿಸಿಷನ್ ತಗೊಂಡ್ರೆ ಇವರು ಎಂಟೈರ್ ಲೈಫ್ ನನ್ನ ಜೊತೆ ಇರಬೇಕು, ನಮ್ಮಿಬ್ಬರ ಲೈಫ್ ಚೆನ್ನಾಗಿರಬೇಕು, ಇವರು ನಮ್ಮನ್ನು ಚೆನ್ನಾಗಿ ಅಂದರೆ ಎಂಟೈರ್ ಫ್ಯಾಮಿಲಿಯನ್ನು ಒಂದು ಸರಿಯಾಗಿ ಮಾರ್ಗದರ್ಶನ ನೀಡಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಸೊ ಆ ಥರ ಅವರ ಮನಸ್ಸಿಗೆ ಬರಬೇಕು. ಈ ಪ್ರೀತಿಯಲ್ಲಿ ಖುಷಿ ಇರಬೇಕು, ನಗು ಇರಬೇಕು, ಸಂತೋಷ ಇರಬೇಕು, ನೆಮ್ಮದಿ ಇರಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಇದೆಲ್ಲ ಯಾವಾಗ ಅವರ ಮನಸ್ಸಿಗೆ ಇದೆ ಅಂತ ಮನಸ್ಸಿಗೆ ಬರುತ್ತೆ. ಸೊ ನೀವು ಯಾವಾಗ ಚೇಂಜ್ ಆಗಿದ್ದೀರಾ, ಅವರಿಗೆ ತಕ್ಕ ಥರ ನೀವಿದ್ದೀರಾ, ಈ ಪ್ರೀತಿಯಲ್ಲಿ ಖುಷಿ ಸಿಗುತ್ತೆ ಅಂತ ಅವರಿಗೆ ಗೊತ್ತಾಗುತ್ತೆ. ಆ ಕ್ಷಣ ನಿಮ್ಮ ಲೈಫಲ್ಲಿ ಅವರು ರಿಟರ್ನ್ ಬರ್ತಾರೆ. ಕೆಲವೊಂದ್ಸಲ ನೀವು ಮಾತನಾಡುವಾಗ ಆಲೋಚನೆ ಮಾಡದೆ ಮಾತನಾಡ್ತೀರಾ, ಚಿಕ್ಕ ಚಿಕ್ಕ ವಿಷಯ ಇರ್ಬೋದು, ದೊಡ್ಡ ವಿಷಯ ಇರ್ಬೋದು. ಸೊ ಅದೇ ಒಂದು ಮಾತು ನಿಮ್ಮ ಇಬ್ಬರ ರಿಲೇಷನ್ಶಿಪ್ಪನ್ನು ಹಾಳು ಮಾಡಲಿಕ್ಕೆ ಸಾಕಾಗುತ್ತೆ. ಅಂದರೆ ನೀವು ಜಾಸ್ತಿ ಮಾತನಾಡಬೇಕು ಅಂತ ಇಲ್ಲ, ಸ್ವಲ್ಪ ಮಾತನಾಡಿದ್ರೂ ಸಾಕು. ಸೊ ಸ್ವಲ್ಪ ಆಲೋಚನೆ ಮಾಡಿ, ನಾನು ಮಾತನಾಡೋದ್ರಿಂದ ಅಥವಾ ನಾನು ಈ ಥರ ಹೇಳಿದ್ರಿಂದ ಏನಾಗುತ್ತೆ ಅಂತ ಆಲೋಚನೆ ಮಾಡಿ ಮಾತನಾಡಿ.
ಪ್ರೀತಿ ಮಾಡಿದ ಮೊದಲೆಲ್ಲ ಯಾವ ಥರ ಮಾತನಾಡಿದ್ರು ಅಷ್ಟು ತಲೆಗೆ ತಗೊಳ್ಳಲ್ಲ ಯಾರು ಕೂಡ. ಬಟ್ ಸ್ವಲ್ಪ ಟೈಮ್ ಆದ ನಂತರ ನಾವು ಮಾತನಾಡುವ ಮಾತಿನಲ್ಲಿ ತೂಕ ಇರಬೇಕು, ಯಾವ ಥರ ಮಾತನಾಡ್ತೇವೆ ಅದರ ಮೇಲೆ ಅವರು ಎಂಟೈರ್ ಲೈಫು ನಮ್ಮನ್ನು ನೋಡ್ತಾರೆ. ಸೊ ಹಾಗಾಗಿ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಂಡು ಖಂಡಿತವಾಗಿಯೂ ಅವರಿಗೆ ನಿಮ್ಮ ಪ್ರೀತಿ ತಿಳಿಯುತ್ತೆ. ಇಲ್ಲಿ ಒಂದು ಹೀಲಿಂಗ್ ಅನ್ನೋದು ಸಿಗುತ್ತೆ ನಿಮ್ಮ ಪ್ರೀತಿಯಲ್ಲಿ. ಮತ್ತು ನೀವು ಪ್ರಾರ್ಥನೆ ಮಾಡೋದ್ರಿಂದ ಅವರಿಗೂ ಕೂಡ ವೈಬ್ರೇಷನ್ ಎನರ್ಜೀಸ್ ಸಿಗುತ್ತೆ. ಆ ವೈಬ್ರೇಷನ್ ಎನರ್ಜಿ ನಿಮ್ಮಿಬ್ಬರ ರಿಲೇಷನ್ಶಿಪ್ಪನ್ನು ಹೀಲ್ ಮಾಡಲಿಕ್ಕೆ, ಹಾಗೆಯೇ ಅವರು ನಿಮ್ಮ ಜೊತೆ ರೀಕನೆಕ್ಟ್ ಆಗಲಿಕ್ಕೆ ಇರ್ಬೋದು, ಅಥವಾ ಮುಂಚಿನ ಥರವೇ ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.